Bharjari Bachelors season two, ಕಾಮಿಡಿ ಕಿಲಾಡಿ ಶೋಗಳ ಮೂಲಕ ಖ್ಯಾತಿಗೆ ಬಂದ ಪ್ರವೀಣ್ ಜೈನ್ ಅವರ ಮನೆಗೆ ಈಗ ಹೊಸ ಅತಿಥಿ ಆಗಮನವಾಗಿದೆ. ತಮ್ಮ ಮಾತಿನ ಮೋಡಿಯ ಮೂಲಕ ಕನ್ನಡದ ಕೋಟ್ಯಾಂತರ ಮಂದಿ ಅಭಿಮಾನಿಗಳನ್ನು ರಂಜಿಸುತ್ತಿದ್ದ ಪ್ರದೀಪ್ ಜೈನ್ ಅವರ ಸಣ್ಣ ವಯಸ್ಸಿನ ಕನಸು ಈಗ ನನಸಾಗಿದೆ. ಪ್ರವೀಣ್ ಜೈನ್ ಮೂಡಬಿದಿರೆಯ ಚಂದ್ರನಿಲಯ ಜನತಾ ಕಾಲೋನಿಯ ನಿವಾಸಿ. ಕಾಮಿಡಿ ಕಿಲಾಡಿ ಮೂಲಕ ಕನ್ನಡದ ಕೋಟ್ಯಾಂತರ ಜನರನ್ನು ರಂಜಿಸಿರುವ ಖ್ಯಾತಿಯನ್ನು ಅವರು ಹೊಂದಿದ್ದಾರೆ. ಅವರು ಇದೀಗ ಹೊಚ್ಚ ಹೊಸ ಕಾರನ್ನು ಖರೀದಿ ಮಾಡುವ ಮೂಲಕ ತಮ್ಮ ಚಿಕ್ಕ ವಯಸ್ಸಿನ ಬಯಕೆಯನ್ನು ಈಡೇರಿಸಿಕೊಂಡಿದ್ದಾರೆ. ಈ ಸಂತಸದ ಕ್ಷಣವನ್ನು ಅವರು ಸಾಮಾಜಿಕ ಜಾಲತಾಣದಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ಕೆಲವು ಫೋಟೋಗಳನ್ನು ಹಾಕುವ ಮೂಲಕ ತನ್ನ ಚಿಕ್ಕ ವಯಸ್ಸಿನ ಕನಸು ನನಸಾಗಿದೆ ಎಂದು ಅವರು ಬರೆದುಕೊಂಡಿದ್ದಾರೆ. ಸದ್ಯದಲ್ಲಿ ಪುಟ್ಟಕ್ಕನ ಮಕ್ಕಳು, ಮನಸೆಲ್ಲಾ ನೀನೆ ಧಾರಾವಾಹಿಯಲ್ಲಿ ಅಭಿನಯಿಸುತ್ತಿರುವ ಪ್ರವೀಣ್ ಜೈನ್ಗೆ ಪ್ರಸ್ತುತ ಸಿನಿಮಾದಲ್ಲಿಯೂ ಕೂಡ ನಟಿಸುವ ಅವಕಾಶ ಸಿಕ್ಕಿದೆ. ಒಟ್ಟಾರೆ ಪ್ರವೀಣ್ ಜೈನ್ ಅವರು ಕನ್ನಡಿಗರ ಮನಸ್ಸನ್ನು ಗೆದ್ದಿದ್ದು, ಅವರ ಹಾಸ್ಯ ಮೋಡಿಗೆ ಕನ್ನಡಿಗರು ಒಳಗಾಗಿದ್ದಾರೆ. ಅವರು ಮತ್ತಷ್ಟು ಎತ್ತರಕ್ಕೆ ಏರಲಿ, ಯಶಸ್ಸಿನ ಉತ್ತುಂಗಕ್ಕೆ ಏರಲಿ ಎನ್ನುವುದು ಪ್ರತಿಯೊಬ್ಬರ ಆಶಯವಾಗಿದೆ. ಅಲ್ಲದೆ ಇನ್ನೂ ಹಲವಾರು ಶೋಗಳಲ್ಲಿ ಭಾಗವಹಿಸುವ ಅವಕಾಶವು ಪ್ರವೀಣ್ ಜೈನ್ ಅವರಿಗೆ ದೊರಕಿದೆ ಎಂದು ಹೇಳಲಾಗುತ್ತಿದೆ. ಈಗ ಅವರು ಹೊಚ್ಚ ಹೊಸ ಕಾರನ್ನು ಖರೀದಿಸಿದ್ದು, ಹಾಗಾಗಿ ಈ ಸಂತಸವನ್ನು ಎಲ್ಲರೊಂದಿಗೂ ಹಂಚಿಕೊಂಡಿದ್ದಾರೆ. ಅವರ ಕನಸು ಮತ್ತಷ್ಟು ಈಡೇರಲಿ ಎನ್ನುವುದು ಕನ್ನಡ ಅಭಿಮಾನಿಗಳ ಆಶಯವಾಗಿದೆ. ಪ್ರವೀಣ್ ಜೈನ್ ಅವರಿಗೆ ಮತ್ತಷ್ಟು ಅವಕಾಶಗಳು ಸಿಗಲಿ ಎನ್ನುವುದು ಕನ್ನಡಿಗರ ಬಯಕೆಯಾಗಿದೆ. ಒಟ್ಟಾರೆ ಅವರು ಮತ್ತಷ್ಟು ಉತ್ತುಂಗಕ್ಕೆ ಬೆಳೆದು ಸಾಧನೆ ಮಾಡಲಿ ಎನ್ನುವುದು ಪ್ರತಿಯೊಬ್ಬರ ಹಾರೈಕೆಯಾಗಿದೆ.